ರಾಜ್ಯಕ್ಕೆ ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸಲಿದ್ದಾರೆ. ದಕ್ಷಿಣದ ಬಳಿಕ ಇದೀಗ ಉತ್ತರದಲ್ಲಿ ನರೇಂದ್ರ ಮೋದಿಯವರು ದಂಡಯಾತ್ರೆಯನ್ನು ನಡೆಸಲಿದ್ದಾರೆ. ಎರಡು ದಿನ ಐದು ಸಮಾವೇಶವನ್ನ ಮಾಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಒಂದು ದಿನ ಕರ್ನಾಟಕದಲ್ಲೇ ವಾಸ್ತವ್ಯವನ್ನ ಕೂಡ, ಒಂದು ನೈಟ್ ಇಲ್ಲೇ ಹಾಲ್ಟ್ ಆಗ್ತಾರೆ. ಏಪ್ರಿಲ್ ಇಪ್ಪತ್ತ ಎಂಟನೇ ತಾರೀಕು ಮತ್ತೆ ಏಪ್ರಿಲ್ ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಎರಡು ದಿನ ಮೋದಿ ಕರ್ನಾಟಕದಲ್ಲೇ ಇರ್ತಾರೆ. ಏಪ್ರಿಲ್ ಇಪ್ಪತ್ತ ಎಂಟನೇ ತಾರೀಕು ದಾವಣಗೆರೆ, ಕಾರವಾರ ಮತ್ತು ಬೆಳಗಾವಿಯಲ್ಲಿ ಪ್ರಚಾರವನ್ನ ಮಾಡಿದ್ರೆ ಬೆಳಗಾವಿಯಲ್ಲೇ ವಾಸ್ತವ್ಯವನ್ನ ಕೂಡ ಹೂಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಬೆಳಗಾವಿಯಲ್ಲಿ ಬೃಹತ್ ರೋಡ್ ಶೋವನ್ನ ಕೂಡ ನಡೆಸುವ ಸಾಧ್ಯತೆ ಇದೆ. ಮಾರನೇ ದಿವಸ ಅಂದ್ರೆ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಮತ್ತೆ ಆ ಭಾಗದಲ್ಲಿ ಅಂದ್ರೆ ವಿಜಯಪುರ, ಕೊಪ್ಪಳ, ಕಲಬುರಗಿಯಲ್ಲಿ ಪ್ರಚಾರವನ್ನ ಮಾಡಲಿದ್ದಾರೆ. ಮತ್ತೆ ಕಲಬುರಗಿಗೆ ಹೋಗ್ತಾ ಇದ್ದಾರೆ. ಎಲೆಕ್ಷನ್ ಅನೌನ್ಸ್ ಆಗೋದಕ್ಕೂ ಮೊದಲು ಕಲಬುರಗಿಯಲ್ಲಿ ಪ್ರಚಾರವನ್ನ ಮಾಡಿದ್ರು. ಈಗ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವರ ಕೋಟೆಯಲ್ಲಿ ಮತ್ತೊಂದು ಬಾರಿ ಅಬ್ಬರಿಸುವುದಕ್ಕೆ ರೆಡಿಯಾಗಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಎರಡು ದಿನ ಏಪ್ರಿಲ್ ಇಪ್ಪತ್ತೆಂಟು ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಉತ್ತರ ಕರ್ನಾಟಕ ಭಾಗದಲ್ಲಿ ತಮ್ಮ ದಂಡಯಾತ್ರೆಯನ್ನು ಮುಂದುವರಿಸಲಿದ್ದಾರೆ.